Hi guys, welcome back to my channel. ನಾನು ನಿಮ್ಮ ಪ್ರೀತಿಯ ನಯನ. ಸೊ ಫಂಕ್ಷನ್ ನೋಡಿದ್ರಿ, ಸೀಮಂತದ ವ್ಲಾಗ್ಸ್ ನೋಡಿದ್ರಿ, ನನ್ನ ತಂಗಿದು ಬೇಬಿ ಶವರ್ ನಾನು ಸರ್ಪ್ರೈಸಾಗಿ ಮಾಡಿದ್ದೆ, ಅದು ವ್ಲಾಗ್ ಎಲ್ಲ ಹಾಕಿದ್ದೀನಿ. ಸೊ ಅವತ್ತೇ ಅಂದರೆ ನೆಕ್ಸ್ಟ್ ಡೇನೇ ತುಳಸಿ ಪೂಜೆ ಮಾಡಿಬಿಟ್ಟು, ಸೊ ಇನ್ನು ತುಳಸಿ ಪೂಜೆ ಆಯಿತು. ಇನ್ನು ತಂಗಿಯವರು ಕೂಡ ಹೊರಟರು. ಇನ್ನು ಡೆಲಿವರಿ ಇನ್ನೇನು ಟೂ ವೀಕ್ಸು ಆ ಥರ ಫಿಫ್ಟೀನ್ ಡೇಸ್ ಇತ್ತು. ಸೊ ಹಾಗಾಗಿ ಅವರು ಕೂಡ ಹೊರಟರು. ಅಲ್ಲೇ ಇರಬೇಕಲ್ವ, ಏನಕ್ಕಂದರೆ ಫಸ್ಟಿಂದ ಅಲ್ಲೇ ತೋರಿಸ್ತಿದ್ದಾರೆ ಹಾಸ್ಪಿಟ್ಲಲ್ಲಿ. ಸೊ ಹಂಗೆ ಅಲ್ಲೇ ಡೆಲಿವರಿ ಆಗಬೇಕು ಅಂತ ಅಷ್ಟೆ, ಹಾಗಾಗಿ ಹೊರಟರು. ಇನ್ನು ಅಕ್ಕ ಬಂದಿದ್ರಲ್ಲ, ಅಕ್ಕ ತುಳಸಿ ಪೂಜೆ ಎಲ್ಲ ನಾನು ಅಕ್ಕ ಸೇರಿ ಮಾಡಿದ್ವಿ. ಅವರು ಸೋಮವಾರ ಹೊರಟರು ಇನ್ನು. ಸೊ ಈ ವ್ಲಾಗ್ ಬಂದುಬಿಟ್ಟು ನಾವು ನಾನು, ಅಪ್ಪ, ಅಮ್ಮ, ಮಕ್ಕಳು ಎಲ್ಲರೂ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಸೊ ಯಾಕಂದರೆ ಅಮ್ಮ ಇನ್ನು ಅಲ್ಲೇ ಇರ್ತಾರೆ ಡೆಲಿವರಿ ಆಗೋವರೆಗೂ. ಸೊ ಹಾಗಾಗಿ ಅಮ್ಮನ ಬಿಟ್ಟು ಬಂದು ಬರೋಕ್ಕೆ ಹೋಗ್ತಾಯಿದ್ವಿ. ಹಾಗೆ ನಾವು ಕೂಡ ಒಂದು ಸ್ವಲ್ಪ ಒಂದಿನ ಅಲ್ಲಿ ಸ್ಪೆಂಡ್ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಸ್ಯಾಟರ್ಡೆ ಇವತ್ತು ಆ್ಯಕ್ಚುಲಿ ಆಫೀಸು ಓಪನ್ ಫ್ಯಾಕ್ಟ್ರಿ ಎಲ್ಲ ಮುಗಿಸ್ಕೊಂಡು ಸಂಜೆ ಒಂದು ಸಿಕ್ಸ್ ಸಿಕ್ಸ್ ತರ್ಟಿಗೆ ಬರೋಣ ಅಂತ ಅಂದ್ಕೊಂಡ್ವಿ. ಇನ್ನು ಆ್ಯಸ್ ಯೂಶ್ವಲ್ ಇವತ್ತು ಆಫೀಸ್ಗೆ ಹೋಗೋದಿದೆಯಲ್ಲ, ತಿಂಡಿ ಸಾಂಬಾರೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಿನ ಒಂದೊತ್ತಿಗಷ್ಟೇ, ಸೊ ಹಾಗಾಗಿ ಲೈಟಾಗಿ ಒಂದು ಸಾಂಬಾರು ಮಾಡಿಬಿಡ್ತಾಯಿದ್ದೀನಿ. ಹಾಗೆ ಚಿತ್ರಾನ್ನಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಚಿತ್ರಾನ್ನನೇ ಮಾಡೋಣ ಅಂದ್ಬಿಟ್ಟು. ಸೊ ಈರುಳ್ಳಿ, ಕ್ಯಾಪ್ಸಿಕಮ್ ನಾನು ಹಾಕಿ ಹಾಕ್ತೀನಿ ಚಿತ್ರಾನ್ನಕ್ಕೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಹಾಕ್ದಲೇ ಒಂಥರ ಟೇಸ್ಟು, ಕ್ಯಾಪ್ಸಿಕಮ್ ಹಾಕಿದ್ರೆ ಇನ್ನೊಂಥರ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕ್ಯಾಪ್ಸಿಕಮ್ ಆ್ಯಡ್ ಮಾಡೇ ಮಾಡ್ತೀನಿ ಚಿತ್ರಾನ್ನಕ್ಕೆ. ಇನ್ನು ನಾವು ಸಂಜೆ ಹೊರಡೋದ್ರಿಂದ ಯಾವುದಾದ್ರೂ ಒಂದು ಲೈಟಾಗಿರೋದು ಸಾಂಬಾರೋ ಇಲ್ಲ ಏನಾದರೂ ಚಟ್ನಿ ಮಾಡೋಗೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲಿ ಮೊದಲು ಚಿತ್ರಾನ್ನಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಇನ್ನು ಇವತ್ತು ಸಂಜೆ ಬಿಟ್ಟರೆ ನಾಳೆ ಮಾರ್ನಿಂಗು ಬರೋಣ, ಇಲ್ಲಾಂದರೆ ಮಂಡೇ ಮಾರ್ನಿಂಗ್ ಬರೋಣ ಅಂತ ಅಂದ್ಕೊಂಡಿದ್ದು. ನೋಡೋಣ ಟೈಮ್ ಹೆಂಗಾಗುತ್ತೆ. ಇಲ್ಲ ಬಂದರೆ ಸಂಡೇ ಸಂಜೆನೇ ಬರ್ತೀವಿ, ಇಲ್ಲಾಂದರೆ ಮಂಡೇ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬರ್ತೀವಿ. ಒಂದು ಸ್ವಲ್ಪ ರಿಸ್ಕಿ ಆಗುತ್ತೆ, ಅಮ್ಮನಲ್ಲೇ ಬಿಟ್ಟು ಬರ್ಬೇಕು ನಾವು, ನಾನು, ಅಪ್ಪ, ಮಕ್ಕಳಿಬ್ಬರೇ, ನಾಲ್ಕೇ ಜನನೇ ವಾಪಸ್ ಬರೋದು. ಇನ್ನು ನನಗೆ ಸ್ವಲ್ಪ ಆಫೀಸ್ ಲೇಟ್ ಇರೋದ್ರಿಂದ ಪರವಾಗಿಲ್ಲ. ಪ್ರಕುಲ್ಗೆ ಒಂದು ಸ್ವಲ್ಪ ಎಂಟೂವರೆಗೆ ಬಸ್ ಬರುತ್ತೆ, ಹಂಗಾಗಿ ಅವ್ನಿಗೊಂದು ಸ್ವಲ್ಪ ಬೇಗ ಬಂದು ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಇನ್ನು ಅಮ್ಮ ಹೋಗ್ತಾ ಇದ್ದೀವಿ, ಮತ್ತೆ ಅವಳು ಒಬ್ಬಟ್ಟು ತಿನ್ನೋಕ್ಕಾಗಲ್ಲ, ಒಂದು ಸ್ವಲ್ಪ ತಿಂಗಳು ಅಂದ್ಬಿಟ್ಟು ಹೂರ್ಣ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಅಲ್ಲೇ ಹೋಗಿ ಒಬ್ಬಟ್ಟು ಮಾಡ್ಕೊಳ್ಳೋಣ, ಬಿಸಿ ಬಿಸಿ ಇದು ಅಂದ್ಬಿಟ್ಟು. ಅಲ್ಲಿ ಹೋಗಿ ಬೇಳೆಗೆ ಹಾಕಿ ಮತ್ತು ಬೆಲ್ಲ ಎಲ್ಲ ಹಾಕಿ ಹೂರ್ಣ ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಹಂಗಾಗಿ ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡು ಚಿರೋಟಿ ರವೆ ಎಲ್ಲ ನಾವು ಒಬ್ಬಟ್ಟು ಮಾಡೋದು, ಮೈದಾ ಎಲ್ಲ ಯೂಸ್ ಮಾಡೋಲ್ಲ, ಒಂಚೂರು ಕೂಡ ಮೈದಾ ಯೂಸ್ ಮಾಡೋಲ್ಲ. ಅದನ್ನು ಚಿರೋಟಿ ರವೆ ಎಲ್ಲ ನಾದ್ಕೊಂಡು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಸೊ ಫ್ರೆಂಡ್ಸ್, ಈಗ ಬೆಂಗಳೂರಿಗೆ ಹೊರಟಿದ್ದೀವಿ. ತಮ್ಮನೆಲ್ಲ ನೋಡೇ ಗೊತ್ತಾಗಿರುತ್ತೆ. ತಂಗಿಗೆ ಡೆಲಿವರಿ ಅಂತ ಏನಲ್ಲ, ನೆಕ್ಸ್ಟ್ ವೀಕು ಇನ್ನೊಂದು ಟೆನ್ ಡೇಸ್ ಅಂತ ಹೇಳಿದ್ದಾರೆ. ಹೇಳೋಕ್ಕಾಗಲ್ಲ, pains ಬಂದರೆ ಯಾವಾಗ ಬೇಕಾದರೂ ಆಗುತ್ತೆ, ಇಲ್ಲಾಂದರೆ ನೆಕ್ಸ್ಟ್ ವೀಕು ಅಂತ ಹೇಳಿದ್ದಾರೆ.
Mama,
ನೆಕ್ಸ್ಟ್ ವೀಕ್ ಒಂದು ten days.
Mama, next time
ಹ್ಞೂ ಇವಳು ವೆಯ್ಟಿಂಗು, ಬೇಬಿ ಬಾಯ ಬೇಬಿ ಗರ್ಲ ಯಾವ ಬೇಬಿ ಅಂತ. ಸೊ ನಾನು ಅಪ್ಪ ಮಕ್ಕಳು ವಾಪಸ್ ಬಂದುಬಿಡ್ತೀವಿ ನಾಳೆ ಸಂಜೆ ಸಂಡೆಗೆ. ಅಮ್ಮ ಅಲ್ಲೇ ಇರ್ತಾರೆ, ಏನೋ ಡೆಲಿವರಿ ಆಗೋವರೆಗೂ ಇರಲೇಬೇಕಲ್ಲ. ಡಿಂಕು ಇಲ್ಲೇ ಇರ್ತಾನೆ, ಅವನು ಒಂದಿನ ಆದರೆ ಇರ್ತಾನೆ ಆರಾಮಾಗಿ. ಸೊ ನಾನು ಜಸ್ಟ್ ಆಫೀಸಿಂದ ಬಂದು ಬಟ್ಟೆ ಇನ್ನೇನು ಒಂದೇ ದಿನಕ್ಕಲ್ವ ಪ್ಯಾಕ್ ಮಾಡಿಕೊಂಡು ಸೊ ಫ್ರೆಶ್ ಅಪ್ ಆಗಿ ಇವಾಗ ಹೊರಡೋಣ ಅಂತ. ಹಾಂ, ಇವಳು ಒಂದು ಸ್ವಲ್ಪ ಮುಖ ತೊಳೆದು ಇನ್ನೇನು ಮಾಮೂಲಿ ನೈಟ್ ಪ್ಯಾಂಟ್ ಹಾಕ್ಬಿಡ್ತೀನಿ. ಹೋಗಿದ ತಕ್ಷಣ ಊಟ ಮಾಡಿ ಮಲ್ಕೊಳ್ಳೋದೇ ಅಷ್ಟು ಲೇಟ್ ಆಗುತ್ತೆ. ಬಿಡೋದೇ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗುತ್ತೆ, ಈಗ ಆಲ್ರೆಡಿ ಸಿಕ್ಸ್ ಆಗಿದೆ. ಸೊ ಹಾಗಾಗಿ ಹೊರಡೋಣ. ನಾನು ಆಲ್ಮೋಸ್ಟ್ ಒಂದು ಬೆಂಗ್ಳೂರಿಗೆ ಹೋಗ್ದಲ್ಲೇ ಸಿಕ್ಸ್ ಮಂತ್ಸ್ ಆಯಿತು. ಮೇಯಲ್ಲೇ ಲಾಸ್ಟ್ ಹೋಗಿದ್ದು ನಾನು, ಆಮೇಲೆ ನಾನು ಹೋಗೇ ಇಲ್ಲ ಆ ಕಡೆ. ಅವರೇ ಬರೋದು, ಫಂಕ್ಷನು ಇದೆಲ್ಲ ಇತ್ತಲ್ಲ, ಹಂಗಾಗಿ ನಾನು ಆ ಕಡೆಗೆ ಹೋಗಲೇ ಇಲ್ಲ. ಫಂಕ್ಷನ್ ವೀಡಿಯೋಸ್ ಎಲ್ಲ ನೀವು ನೋಡಿದ್ದೀರಾ ಅಂತ ಅನಿಸುತ್ತೆ. ನೋ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಫಂಕ್ಷನ್ ವೀಡಿಯೋಸ್ ಆಗಿರ್ಬೋದು, ಬೇಬಿ ಶವರ್ ವೀಡಿಯೋಸ್ ಆಗಿರ್ಬೋದು. ಹಾಗೆ ನಾವು ಅನಾಥಾಶ್ರಮಕ್ಕೆ ಅಂದರೆ ಮಕ್ಕಳು ಮಕ್ಕಳು ದೇವ್ ದೇವ್ರ ಮಕ್ಳ ಹತ್ರ ಹೋಗಿದ್ವಿ. ಅಂದರೆ ಕೆಲವರು ಅನಾಥರು ಇರ್ತಾರೆ, ಕೆಲವರು ಅಪ್ಪ ಅಮ್ಮ ಇದ್ರೂ ಅನಾಥರು ಇರ್ತಾರೆ, ಎಲ್ಲ ಮಿಕ್ಸ್ಡಲ್ಲಿ. ಸೊ ಆ ವಿಡಿಯೋ ಕೂಡ ಆರ್ಫನೇಜು ಕೂಡ ಹೋಗಿರೋದಿದೆ. ಸೊ ಹೋಗಿ ಚೆಕ್ ಮಾಡಿ. ಈಗ ನಾನು ಬೇಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಇನ್ನು ನಾವು ಕೂಡ ರೆಡಿ ಆದ್ವಿ. ಆಫೀಸಿಂದ ಬಂದ ತಕ್ಷಣ ನಾನು ಒಂದು ಸ್ವಲ್ಪ ಬಟ್ಟೆ ಇಟ್ಕೊಂಡು ಎರಡು ದಿನಕ್ಕೆ ಬೇಕಾಗುತ್ತೆ ನನಗೆ, ಅಂದರೆ ಒಂದು ದಿನಕ್ಕೆ ಸಾಕು ಒಂದು ನೈಟ್ ಪ್ಯಾಂಟು, ಮತ್ತು ನಾಳೆ ಸಂಡೇಗೆ ಒಂದು ಬೇಕಾಗುತ್ತೆ. ಸೊ ಮಕ್ಕಳದ್ದು ನಂದೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ಇನ್ನು ಅಮ್ಮ ಕೂಡ ರೆಡಿಯಾಗಿದ್ದಾರೆ. ಅಮ್ಮ ಒಂದು ಲಗೇಜ್ ತುಂಬ ಇರುತ್ತೆ, ಏನಕ್ಕಂದ್ರೆ ಅಲ್ಲೇ ಇರಬೇಕಲ್ಲ ಡೆಲಿವರಿ ಆಗೋವರೆಗೂ ಅವ್ರದ್ದು ಬಟ್ಟೆ. ಮತ್ತು ಕೆಲವೊಂದು ಲಶಿಕಾದು ಅವಳು ಹುಟ್ಟಿದಾಗ ಕೆಲವೊಂದು ಬಟ್ಟೆಗಳು ಹಾಗೇ ಇದ್ದಾವೆ, ಅಂದರೆ ಜಾಸ್ತಿ ಯೂಸ್ ಮಾಡಿಲ್ಲ, ಹಂಗೆ ಹೊಸ ಥರನೇ ಇದ್ದಾವೆ. ಸರಿ ಅಂದ್ಬಿಟ್ಟು ಅವನು ಎಲ್ಲ ಪ್ಯಾಕ್ ಮಾಡಿಕೊಂಡು ಒಂದು ಸ್ವಲ್ಪ ವೈಟ್ ಕಾಟನ್ ಪಂಚೆಗಳು, ವೇಸ್ಟ್ ಇದು ಕಾಟನ್ ಬಟ್ಟೆಗಳೆಲ್ಲ ಬರುತ್ತಲ್ಲ ಈ ಪಾಪು ಏನಾದರೂ ಸುಸು ಮಾಡೋದಕ್ಕೆ, ಹಾಗಾಗಿ ಅವನ್ನೆಲ್ಲ ಇಟ್ಕೊಂಡಿದ್ದಾರೆ. ಇನ್ನು ಲಶಿಕನ ಒಂದು ಬ್ಯಾಗು, ನನ್ನ ಲ್ಯಾಪ್ಟಾಪ್ ಬ್ಯಾಗು, ಈ ಥರ ತುಂಬ ಇದಿತ್ತು. ಆಮೇಲೆ ಸ್ವಲ್ಪ ಫ್ರೂಟ್ಸು, ತರಕಾರಿ ಇಷ್ಟೆಲ್ಲ ಇಟ್ಕೊಂಡಿದ್ವಿ. ಮತ್ತು ಎಳ್ನೀರು ಅಲ್ಲಿ ಬೆಂಗಳೂರಲ್ಲಿ ಹುಡುಕ್ಬೇಕು, ಹುಡುಕಿದ್ರೂ ಚೆನ್ನಾಗಿರೋದು ಅಂದರೆ ಟೇಸ್ಟ್ ಇರೋದು ಎಳ್ನೀರು ಸಿಗೋಲ್ಲ, ತುಂಬ ಕಾಸ್ಟ್ಲಿ. ಸರಿ ಅಂದ್ಬಿಟ್ಟು ಅಪ್ಪ ಇಲ್ಲೇ ಒಂದು ಐದಾರು ಎಳ್ನೀರನ್ನ ತೊಗೊಂಡು ಸರಿ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಆಲ್ಮೋಸ್ಟ್ ಏಳು ಗಂಟೆನೇ ಆಗೋಯ್ತು ನಾವು ಬಿಡೋಷ್ಟೊತ್ತಿಗೆ. ಒಂದು ಬೆಡ್ಶೀಟು, ಅಮ್ಮ ಒಂದು ಸ್ವಲ್ಪ ಹಳೆ ಬಟ್ಟೆಗಳೆಲ್ಲ ಇಟ್ಕೊಂಡಿದ್ದಾರೆ, ಕಾಟನ್ ಮೆತ್ತಗಿರೋದು, ಸಾಫ್ಟಾಗಿರೋದು, ಅದು ಯೂಸ್ ಮಾಡಿಬಿಟ್ಟು ಹಂಗೆ ಬಿಸಾಡೋದಕ್ಕೆ. ಸೊ ಅಂಥವು ಇಟ್ಕೊಂಡಿದ್ದಾರೆ. ಬೇಕಲ್ಲ ಪಾಪು ಬಾಣಂತಿ ಮನೇಲಿದ್ದಾರೆ ಅಂದರೆ ಬೇಕಾಗುತ್ತೆ ಬಟ್ಟೆಗಳು. ಈಗ ಚಳಿಗಾಲ ಬೇರೆ, ಇನ್ನೂ ಜಾಸ್ತಿ ಸುಸು ಮಾಡೋದು ಮಕ್ಕಳು. ಇನ್ನು ನಾವು ಕೂಡ ಹೊರಟ್ವಿ. ಸ್ವಲ್ಪ ಪ್ಯಾಕ್ ಇದು ಏನು ಲಗೇಜ್ ಎಲ್ಲ ಜಾಸ್ತಿ ಇತ್ತು, ಎಲ್ಲ ಮೊದಲು ಕಾರಲ್ಲಿ ಪ್ಯಾಕ್ ಮಾಡಿಕೊಂಡು ಸೊ ಇವಾಗ ಹೊರಟಿದ್ದೀವಿ. ಹೋದಿ ನಾವು ಏಳು ಗಂಟೆಗೆ ಬಿಟ್ವಿ, ಮನೆಗೆ ಹೋಗಿದ್ದು ಹತ್ತು ಗಂಟೆ. ಯೂಶ್ವಲಿ ನಾವು ಟೂ ಅವರ್ಸ್ಗೆಲ್ಲ ಹೊರಟೋಗ್ತೀವಿ. ಸೊ ತ್ರೀ ಅವರ್ಸ್ ಆಗೋಯ್ತು. ಏನಕ್ಕಂದರೆ ಟ್ರಾಫಿಕ್ಕು, ಅಲ್ಲೇನೋ ಮಧ್ಯದಲ್ಲಿ ಏಯ್ಟ್ ಲೇನ್ ರೋಡ್ ಏನೋ ಮಾಡ್ತಿದ್ದಾರೆ ದಾಬಸ್ಪೇಟೆ ಆದಮೇಲೆ. ಸೊ ಅಲ್ಲಿ ರೋಡೆಲ್ಲ ಇದಾಗ್ತಿದೆ, ಅಲ್ಲಿ ದಾಬಾಸ್ಪೇಟೆಯಿಂದ ನೆಲಮಂಗ್ಲಾಗೆ ಹೋಗೋದಕ್ಕೆ ಆಲ್ಮೋಸ್ಟ್ ಒಂದು forty five to fifty minutes ಹಿಡೀತು. Full jam, full ಪಕ್ಕ ಪಕ್ಕದಲ್ಲೇ ವೆಹಿಕಲ್ಸು ಎಲ್ಲ ಫುಲ್ ಜಾಮಾಗಿ ಹೋಗ್ಬಿಟ್ಟಿತ್ತು. ದಾಬಾಸ್ಪೇಟೆವರೆಗೂ ತುಂಬ ಫ್ರೀ ಇತ್ತು. ಅದಾದಮೇಲೆ ನೆಲಮಂಗ್ಲದವರೆಗೂ ಫಿಫ್ಟಿ ಮಿನಿಟ್ಸ್ ಹೋಗಿದ್ವಿ, ಬರೀ ಹತ್ತು ಕಿಲೋಮೀಟ್ರು ಫಿಫ್ಟಿ ಮಿನಿಟ್ಸು. ಫುಲ್ಲು ಅಲ್ಲೇ ಲೇಟಾಗೋಯ್ತು, ಹೊಟ್ಟೆ ಹಶ್ವಾಗ್ತಾಯಿತ್ತು ನನಗೂ ಕೂಡ ಸಿಕ್ಕಾಪಟ್ಟೆ. ಸರಿ, ಇನ್ನೇನು ಮಾಡೋದು, ಟ್ರಾಫಿಕ್ ನಾವು ನಿಭಾಯಿಸಲೇಬೇಕು, ಅದನ್ನು ಫೇಸ್ ಮಾಡಲೇಬೇಕು. ಆ್ಯಂಡ್ ಅದು ಅಲ್ಲದೆ ಶನಿವಾರ ಸ್ವಲ್ಪ ವೀಕೆಂಡ್, ಓಡಾಡೋದು ಅಲ್ಲಿ ಈ ಕಡೆ ಆ ಕಡೆ ಬರೋರೇ ಜಾಸ್ತಿ, ಹೋಗೋರು ಜಾಸ್ತಿ ಇರ್ತಾರೆ. ಇನ್ನು ಅಲ್ಲಿ ಬಿಟ್ವೀನಲ್ಲಿ ಒಂದು ಸ್ವಲ್ಪ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು, ಸ್ವಲ್ಪ ಫುಲ್ ಡೀಸೆಲ್ಲೇ ಸಾರಿ ಫುಲ್ ಪೆಟ್ರೋಲೇ ಹಾಕ್ಸ್ಕೊಂಡು ಹೊರಟ್ವಿ. ಇಲ್ಲಿ ನೋಡಿ ಹೆಂಗಿದೆ ಗೊತ್ತಾ ಟ್ರಾಫಿಕ್ಕು ನೋಡಿ, ಹಿಂಗೆ ಫುಲ್ ಕಡಿಮೆ ಕಡಿಮೆ ಇಷ್ಟಿಷ್ಟೇ ಹತ್ತತ್ತು ಇಲ್ಲ ಇಪ್ಪತ್ತು ಕಿಲೋಮೀಟ್ರಲ್ಲೇ ಹೋಗ್ತಾ ಇದ್ದಿದ್ದು, ಮೂವ್ ಆಗ್ತಿದ್ದಿದ್ದು ಎಲ್ಲ ವೆಹಿಕಲ್ಸ್. ಈ ಥರ ಐವತ್ತು ನಿಮಿಷ ಹೋಗಿದ್ದೀವಿ. ಸೊ ಅಷ್ಟು ಟ್ರಾಫಿಕ್ ಇತ್ತು. ಬೈ ಅದೇನೋ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ, ಅದೆಷ್ಟು ರೋಡ್ ಕನ್ಸ್ಟ್ರಕ್ಷನ್ ಮಾಡಿದ್ರು ಟ್ರಾಫಿಕ್ ಮಾತ್ರ ಕಡಿಮೆ ಆಗಲ್ಲ, ಅದಂತೂ ನಿಜ. ರೋಡ್ ಕನ್ಸ್ಟ್ರಕ್ಷನ್ಸು ಮಾಡ್ತಿರ್ತಾರೆ, ಅಗ್ಲಾನು ಮಾಡ್ತಿರ್ತಾರೆ, ಬಟ್ ಟ್ರಾಫಿಕ್ ಅಂತೂ ಕಡಿಮೆ ಆಗೋದೇ ಇಲ್ಲ. ಕಾದು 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 ಫೈನಲಿ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ ನಾವು ಕೂಡ. ಇನ್ನು ತುಂಬ ಜನ ಸೀಮಂತ ಆಗಿದ್ದ ಫಂಕ್ಷನಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬೇಬಿ ಬಾಯ್ಗೆ, ಫಿಫ್ಟಿ ಪರ್ಸೆಂಟ್ ಬೇಬಿ ಗರ್ಲ್ಗೆ ಹಾಕಿದ್ರಿ. ನಮಗೆ ವೋಟಿಂಗ್ ಕೂಡ ಜಾಸ್ತಿ ಬೇಬಿ ಬಾಯ್ ಅಂತಲೇ ಬಂದಿದೆ, ಬಟ್ ಗೊತ್ತಿಲ್ಲ ಯಾರಾಗ್ತಾರೆ ಏನು ಅಂತ. ಬಟ್ ಕಮೆಂಟ್ ಸೆಕ್ಷನಲ್ಲಿ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದು ಮಾತ್ರ ಬಂದಿದೆ. ಆ್ಯಂಡ್ ನೋಡೋಣ ದೇವ್ರಿಚ್ಛೆ ಏನಿರುತ್ತೆ, ಬೇಬಿ ಬಾಯ ಬೇಬಿ ಗರ್ಲಾ ನಮಗೂ ಗೊತ್ತಿಲ್ಲ, ಹೆಂಗಿರುತ್ತೋ ಹಾಗೆ. ಇನ್ನು ನಾವು ಥ್ರೂ ನೈಸ್ ರೋಡ್ ಮೇಲೇ ಹೋಗೋದು ಎಲೆಕ್ಟ್ರಾನಿಕ್ ಸಿಟಿಗೆ, ಎಲ್ಲ ಸುತ್ತಾಕೊಂಡು ಹೋಗಬೇಕು. ಬಸ್ಸು ಥ್ರೂ ಬಸ್ಸು ನಾವು ಮೆಟ್ರೋ ಹೋಗ್ತೀವಿ ಅಂದರೆ ನೈಸ್ ರೋಡ್ ಮೇಲೆ ಹೋಗೋಕ್ಕಾಗಲ್ಲ, ಸುತ್ತಾಕೊಂಡು ಹೋಗಬೇಕು. ಇವಾಗ ಮಾದಾವರವರೆಗೂ ಪೆ ಮೆಟ್ರೋ ಆಗಿದೆ, ಆರಾಮಾಗಿ ಬೇಕಿದ್ರೂ ಹೋಗ್ಬೋದು, ಬಟ್ ಟೈಮ್ ಹಿಡಿಯುತ್ತೆ. ಬಟ್ ಥ್ರೂ ಕಾರು ಇಲ್ಲ ಟೂ ವೀಲರ್ ಅಂದರೆ NICE road best. But NICE road tolls ಕೂಡ ಹಾಗೆ ಇರುತ್ತೆ, ತುಂಬ ಹೆವಿ ಇರುತ್ತೆ. ಇನ್ನು ಮ್ಯೂಸಿಕ್ ಪ್ಲೇ ಆಗೋವಾಗ ಈ ಥರ ಲೈಟಿಂಗ್ಸ್ ಕೂಡ ಬರ್ತಾ ಇರುತ್ತೆ ಮ್ಯೂಸಿಕ್ ತಕ್ಕನಂಗೆ. ಅದನ್ನು ನೋಡಿಕೊಂಡು ಲಶಿಕಾ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ಲು. ಫೈನಲಿ ನಾವು ಕೂಡ ಇನ್ನು ರೀಚ್ ಆದ್ವಿ. ಇಲ್ಲಿ ಬಂದ ತಕ್ಷಣ ಒಂದು ದೊಡ್ಡದು ಸ್ಟ್ಯಾಚು ಕಾಣಿಸುತ್ತೆ ಹನುಮಾನ್ದು. ಅದು ಒಂಥರ ನನಗೆ ಹನುಮಾನ್ ಭಕ್ತಲು ಜಾಸ್ತಿ ನಾನು. ಸೊ ಯಾವಾಗಲೂ ಅದು ದೇವ್ರನ್ನ ನೋಡಿಬಿಟ್ಟು ದರ್ಶನ ಮಾಡಿಬಿಟ್ಟು ಹೋದಂಗಿರುತ್ತೆ. ದೊಡ್ಡದು ಒಂದು ಸ್ವಲ್ಪ ಮೀಡಿಯಮ್ ದೊಡ್ಡದಾಗೇ ಇದೆ ಹನುಮಾನ್ ಸ್ಟ್ಯಾಚು ಇದೆಲ್ಲ. ಇನ್ನು ಮನೆಗೆ ಬಂದ್ವಿ, ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ಬಿಟ್ಟಿತ್ತು. ಇನ್ನು ತಂಗಿ ಪನ್ನೀರೆಲ್ಲ ಹಾಕ್ಬಿಟ್ಟು ಪಾಪ ಒಬ್ಬಳೆ ಪಲಾವ್ ಮಾಡಿದ್ಲು. ಬರೋಷ್ಟೊತ್ತಿಗೆ ತುಂಬ ಹೊಟ್ಟೆ ಬೇರೆ ಹಶ್ವಾಗ್ತಾಯಿತ್ತು. ಸರಿ ಫಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡೋಣ, ಫಸ್ಟ್ ಹೊಟ್ಟೆಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹೊಟ್ಟೆ ಹಶುಗೂ ಆ ಟ್ರಾಫಿಕ್ ಜಾಮಿಗೂ ಸಿ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಫುಲ್ ಹೊಟ್ಟೆ ಹಶ್ವಾಗ್ ಶುರುವಾಗೋಯ್ತು. ಇನ್ನು ಇದು ನೆಕ್ಸ್ಟ್ ಡೇ ನಾನು ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇಲ್ಲಿ ಏನಂದರೆ ನಮಗೆ ಬೆಂಗಳೂರಿಗೆ ಬಂದರೆ ಬಿಸಿಲು ಅನ್ನೋದೇ ಗೊತ್ತಾಗಲ್ಲ. ಮನೇಲೇ ಇರ್ತೀವಲ್ಲ, ಆಚೆ ಹೋಗಲ್ಲ, ಬಿಸಿಲು ಅನ್ನೋದೇ ಗೊತ್ತಾಗಲ್ಲ. ಬಟ್ ಬಿಸಿಲು ಕೂಡ ಕಮ್ಮಿ ಬೆಂಗಳೂರಲ್ಲಿ. ಅವಾಗವಾಗ ಬಿಸಿಲು ಮಳೆ ಹೆಂಗಂದ್ರೆ ಹಂಗೆ ಬಂದ್ಬಿಡತ್ತೆ. ಬಟ್ ತುಮಕೂರಲ್ಲಿ ನಾವು ಮ ಇದ್ದಾಗ ಬಿಸಿಲು ಎಲ್ಲ ಚೆನ್ನಾಗಿ ಹೊಡಿತಾನೆ ಇರುತ್ತೆ. ಬಿಸಿಲು ಗಾಳಿ ಮಳೆ ಎಲ್ಲ ಗೊತ್ತಾಗುತ್ತೆ. ಇಲ್ಲಿ ಗಾಳಿ ಬಂದರೂ ಗೊತ್ತಾಗಲ್ಲ, ಬಿಸಿಲು ಬಂದರೂ ಗೊತ್ತಾಗಲ್ಲ, ಮಳೆ ಬಂದರೂ ಗೊತ್ತಾಗಲ್ಲ. ಹಂಗೆ ಬಂದೋಬಸ್ತಾಗಿರುತ್ತೆ ಎಲ್ಲನೂ. ಇನ್ನು ಇವತ್ತು ಬೆಳಗ್ಗೆ ಸ್ವಲ್ಪ ಬಿಸಿಲು ಚೆನ್ನಾಗೇ ಇತ್ತು. ಈ ಥರ ಬಿಸಿಲು ನಾನು ಬಂದಾಗಿಂದ ಜಾಸ್ತಿ ನೋಡೇ ಇಲ್ಲ. ನಾನು ಯಾವಾಗ ಬರ್ತೀನಿ ಯಾವಾಗಲೂ ಕ್ಲೌಡಿ ಕ್ಲೈಮೇಟ್ ಇರುತ್ತೆ, ಇಲ್ಲ ಮಳೆ ಬರ್ತಾ ಇರುತ್ತೆ. ಸೊ ತುಂಬ ರೇರ್ ಕೇಸಸಲ್ಲಿ ನಾನು ಈ ಥರ ಬಿಸಿಲನ್ನ ನೋಡೋದು. ಇನ್ನು ಬೆಳಗ್ಗೆ ತಿಂಡಿ ಮಾಡ್ಕೊಳ್ತಾ ಇದ್ವಿ. ತಿಂಡಿಗೆ ಸ್ವಲ್ಪ ಬ್ರೆಡ್ ಆಮ್ಲೆಟ್ ಮಾಡಬೇಕು ಅಂತ ಮಕ್ಕಳು ಹೇಳ್ತಾಯಿದ್ರು. ಇದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಮಾ ಮಾಡ್ತಾಯಿದ್ವಿ. ಇನ್ನು ಲಶಿಕಂಗೆ ಹೋಮ್ವರ್ಕ್ ಬರ್ಸ್ಬೇಕಿತ್ತು, ಬರ್ಸೋಕ್ಕಾಗಿರಲಿಲ್ಲ ನಾನು. ಅದಕ್ಕೆ ಇಲ್ಲ ಬ್ಯಾಗ್ ತಗೊಂಡು ಸರಿ ಹೋಮ್ವರ್ಕ್ ಬರೆದ್ಬಿಡು ಅಂತ ಅವಳಿಗೆ ಹೇಳ್ಕೊಂಡು ಅಡುಗೆ ಇದು ಸಾರಿ ತಿಂಡಿ ಬ್ರೆಡ್ ಆಮ್ಲೆಟು ಮತ್ತು ಉಪ್ಮಾ ಮಾಡೋಣ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ವಿ. ಇನ್ನು ಅಮ್ಮ ಬೆಳಗ್ಗೆನೇ ಒಬ್ಬಟ್ಟು ಮಾಡಿಬಿಡ್ತೀನಿ, ಈಸಿ ಆಗುತ್ತೆ ಅಂದರು. ಆಮೇಲೆ ಇವತ್ತೊಂದು ಫಂಕ್ಷನ್ ಬೇರೆ ಇತ್ತು, ಸೀಮಂತ ಇತ್ತು ನಮ್ಮ ರಿಲೇಷನಲ್ಲಿ. ಅಂದರೆ ತಂಗಿ ಮನೆಯಿಂದ ಒಂದು ಎಂಟು ಹತ್ತು ಕಿಲೋಮೀಟ್ರ್ ದೂರದಲ್ಲೇ. ಸರಿ ಅವರೇನು ಊಟಕ್ಕೆ ಬರಲ್ಲ, ನಾವೇ ಊಟಕ್ಕೆ ಇನ್ನು ಸರಿ ನಾವಲ್ಲಿ ಮಾಡ್ಕೊತೀವಿ ಊಟ, ನೀವು ತಿನ್ನಿರಿ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡಿಬಿಟ್ಟು ಅವರು ಕೂಡ ಹೊರಟ್ರು. ಎಲ್ಲ ಒಂದು ಕಡೆ ಹೋಗೋದಿತ್ತು, <clears throat> ಅಲ್ಲಿಗೆ ವಿಸಿಟ್ ಮಾಡಿಬಿಟ್ಟು ಅಲ್ಲಿಗೆ ವಿಸಿಟ್ ಮಾಡೋದ್ರೊಳಗೆ ಇದನ್ನೆಲ್ಲ ಒಬ್ಬಟ್ಟೆಲ್ಲ ರೆಡಿ ಮಾಡಿಬಿಟ್ಟು ಹೋದ್ವಿ.
మళ్ళీ వచ్చి కాల్సాను.
ఇది తీసుకో, మంచి కవర్ అది. తీసుకొస్తాను పేపర్.
తోంత నూనె ఎక్కువ వేయను, సాలంత నూనె ఎక్కువ తినకూడదు.
కాలు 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 నూనె కాలు.
దాంట్లో నూనె ఉంది.
ಹಾಗೆ ಇನ್ನು ನನಗೆ ಸ್ವಲ್ಪ ವರ್ಕ್ ಇತ್ತು, ಲ್ಯಾಪ್ಟಾಪ್ ಎಲ್ಲ ತೊಗೊಂಬಂದಿದ್ದೆ, ಎಡಿಟಿಂಗ್ ಮಾಡೋದು ಅಪ್ಲೋಡ್ ಮಾಡೋದೆಲ್ಲ ಇತ್ತು. ಏನಕ್ಕಂದರೆ ಮನೇಲಿ ನನಗೆ ಆಗ್ತಾನೇ ಇರಲಿಲ್ಲ, ನನಗೆ ಫುಲ್ಲು ಕೆಲಸ ಅದು ಇದು ಅಂತ ಅಂದ್ಕೊಂಡು. ಸರಿ ಇಲ್ಲಿ ಫ್ರೀ ಟೈಮ್ ಇದ್ದಾಗ ಸ್ವಲ್ಪ ಎಡಿಟ್ ಮಾಡ್ಕೊಳ್ಳೋಣ ವೀಡಿಯೋ ವ್ಲಾಗ್ಸ್ ಅಂದ್ಬಿಟ್ಟು ತಂದಿದ್ದೆ.
ಮಾ ಇವ ಬಸ್ ಅದು ಬಿಡಿನ ಬಿಡಿನ ಭಯ ಆಡ್ಬೇಡ. ಮಾ ಇದನ್ನು ಬಿಡು.
ఏ దమ్మంటే వస్తాడవి.
ఏ ఓకే ఉండి
ఇంతేనా? అంత వస్తాడు భూచక్రవర్తి. ఇదేమి
అదే అంటుకుంటూ అంటుకుని ఈ పక్క రాండి, ఎగిరేనది
దాని బలమా?
పొద్దులే పొగ. అది అంతేనండి.
ఏ మా బిడినా కొడతావా నువ్వు? నాకు
అన్నీ చల్లగా అయిపోయినాయి.
నాకు ఆరు పెట్టినాను రెండు. ఇంకోటి పెట్టు, ఓకేనా? ఆరుంది అనుకోండి. అయిపోయి పో.
అంత పడే నువ్వు వెనకాల స్టెప్ ఉంది అషి, చూసుకొని ఎక్కు.
దానా మా ఇంకోటి ఉంది చూడు, యాదో.
ఏమన్నా నువ్వు కొట్టినావా? దూరం పెట్టుకో.
నాకు మళ్ళా
పట్టుకోపో లక్షి, ఏం కాదు పట్టుకో,
పట్టుకోను.
చెయ్యి పట్టుకోపో.
ಇನ್ನು ಪಟಾಕಿ ಇಲ್ಲಿಗೆ ತಂದುಬಿಟ್ಟಿದ್ರು ಮಕ್ಕಳು. ಪ್ರಕುಲ್ ಕ್ರಿಕೆಟ್ ನೋಡೋದ್ರಲ್ಲಿ ಬ್ಯುಸಿ ಇದ್ದ, ಹಂಗಾಗಿ ಲಶಿಕಾ ಬಿಡ್ತಾನೇ ಇರಲಿಲ್ಲ. ಅಮ್ಮ ನೀನು ಹೊಡಿ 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 ಅಂತ. ಅವಳಿಗೆ ಇಷ್ಟ ಈ ಥರ ಪಟಾಕಿ ಹೊಡಿಯೋದು. ಸರಿ ಇಲ್ಲೇ ಮಾ ಹೊಡೆದ್ಬಿಡೋಣ ಅಂದ್ಬಿಟ್ಟು ಇಲ್ಲಿಗೆ ತೊಗೊಂಡು ಬಂದು ಇದು ಹೊಡಿತಾ ಇದ್ವಿ. ಸೊ ಅಷ್ಟು ಊಟ ಮಾಡಿ ಪಟಾಕಿ ಎಲ್ಲ ಅವಳು ನಾನೇ ಹೊಡೆದೆ, ಅವಳು ಹೊಡಿಯೋದು ಹೊಡಿತಾ ಇರಲಿಲ್ಲ. ಇನ್ನು ನಾವು ಹೊರಟ್ವಿ ಬೆಳಗ್ಗೆ ಒಂದು ಆರು ಗಂಟೆಗೇನೋ ಬಿಟ್ವಿ. ಒಂದು ಸ್ವಲ್ಪ ಲೇಟ್ ಆಗೋಯ್ತು. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಒಂದು ಏಳುವರೆನೇ ಆಗೋಯ್ತು. ಒನ್ ಅವರಲ್ಲಿ ಹೋಗಿದ ತಕ್ಷಣ ತಿಂಡಿ ಸಾಂಬಾರೆಲ್ಲ ಪ್ರಿಪೇರ್ ಮಾಡಿಬಿಟ್ಟು ನಾನು ಆಫೀಸಿಗೆ ರೆಡಿಯಾಗಿ ಲಶಿಕನ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಆಫೀಸ್ಗೆ ಹೋದೆ. ಇನ್ನು ಅಮ್ಮ ಅಲ್ಲೇ ಇರ್ತಾರೆ ಡೆಲಿವರಿ ಆಗೋವರೆಗೂ. ಫುಲ್ಲು ಚಳಿ ಇತ್ತು, ಬೆಳ ಬೆಳಗ್ಗೆನೇ ಹೊರಟಿದ್ವಲ್ಲ, ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಈಗ ವಿಂಟರ್ ಸೀಸನ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ. ಸೊ ತುಂಬ ಚೆನ್ನಾಗಿತ್ತು ಸೈಟ್ ಸೀಯಿಂಗ್ ಮಾತ್ರ. ಇಲ್ಲಿ ವ್ಯೂ ನೈಸ್ ರೋಡಲ್ಲಿ ಆ ಫಾಗ್ ಎಲ್ಲ ಇರುತ್ತಲ್ಲ ಬೆಳ ಬೆಳಿಗ್ಗೆನೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಅಪ್ಡೇಟ್. ಸೊ ನಾವು ಕೂಡ ಡೆಲಿವರಿಗೆ ಕಾಯ್ತಾ ಇದ್ದೀವಿ. ಸುಖಮಯವಾಗಲಿ ಡೆಲಿವರಿ ಆಗಲಿ ಅಂತಲೇ ನಾವು ಬೇಡ್ಕೊಳ್ಳೋದು. ಸೊ ತುಂಬ ಜನ ಬ್ಲೆಸ್ ಕೂಡ ಇದೆ, ತುಂಬ ಜನ ಬ್ಲೆಸ್ಸಿಂಗ್ ಕೂಡ ಮಾಡಿದ್ದೀರಾ. Thank you so much ಎಲ್ರಿಗೂ ಅಂತ ಹೇಳ್ತಾ ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಮಕೂರ್ಗೆ ಹತ್ತತ್ರ ರೀಚ್ ಕೂಡ ಆದ್ವಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye bye, take care, lots of love.